Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ತಮಗೊಂದು ಕಥೆಯನ್ನು ಹೇಳ್ತಾ ಇದ್ದೇನೆ. ಈ ಕತೆ ಸಾರ್ವತ್ರಿಕ ಕಾಲಕ್ಕೂ ಅನ್ವಯಿಸುವಂಥದ್ದು. ಕೃತಜ್ಞರಿಗೆ ಯಾವುದೇ ಕಾರಣಕ್ಕೂ ಸಹಾಯ ಮಾಡಬಾರ್ದು. ಅವ್ರ ಬಗ್ಗೆ ಅನುಕಂಪವನ್ನು ತೋರಿಸಿ ಸಹಾಯವನ್ನು ಮಾಡೋಕ್ಕೆ ಹೋದರೆ ನಾವೇ ಸರ್ವನಾಶವಾಗಬೇಕು ಅನ್ನುವಂಥದ್ದು ಈ ಕತೆ. ಸ್ನೇಹಿತರೆ, ಬಹಳ ಹಿಂದೆ ಒಂದು ಹಳ್ಳಿಯಲ್ಲಿ ಒಂದು ವಿಶಾಲವಾದಂಥ ದೊಡ್ಡ ಆಲದ ಮರ. ಆ ಆಲದ ಮರದಲ್ಲಿ ಮೇಲ್ಗಡೆ ಸಾವಿರಾರು ಪಕ್ಷಿಗಳು ಗೂಡು ಕಟ್ಕೊಂಡು ಅಲ್ಲಿ ವಾಸವಾಗಿತ್ತು. ಅದರ ಕೆಳಗೆ ಪ್ರತಿದಿನ ಜನ ಬಂದು ವಿಶ್ರಾಂತಿಯನ್ನು ಪಡೀತಾ ಇದ್ರು. ಒಳ್ಳೆ ಗಾಳಿ ಬೀಸ್ತಾ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಇಡೀ ಹಳ್ಳಿಯವರಿಗೆಲ್ಲ ಈ ಆಲದ ಮರ ಅನ್ನುವಂಥದ್ದು ಒಂದು ತಂಪಾದ ವಾತಾವರಣವನ್ನು ಸೃಷ್ಟಿ ಮಾಡುವಂತಹ ಪರಿಸರ ಆಗಿತ್ತು. ಒಂದು ದಿವಸ ಒಂದಿಷ್ಟು ಹುಳಗಳು, ಎಂಥ ಹುಳುಗಳು, ಗೆದ್ದಲು ಹುಳುಗಳು ಅಲ್ಲಿಗೆ ಬಂದು ಅವು ಆಲದ ಮರವನ್ನು ಕೇಳಿದ್ವು. ಎಲೆಯ ಆಲದ ಮರವೇ, ನಾವು ಅನಾಥರು, ನಮ್ಮನ್ನು ಹಳ್ಳಿಯವರು ಓಡಿಸ್ಬಿಟ್ಟಿದ್ದಾರೆ, ನಿನ್ನ ಬುಡದಲ್ಲಿ ನಾವು ಬದುಕೋದಕ್ಕೆ ನಮಗೆ ಆಶ್ರಯ ಕೊಡ್ತೀಯ ಅಂತ ಕೇಳ್ತು. ಆಗ ಆಲದ ಮರ ಹೇಳ್ತು, ಅಯ್ಯೋ ಗೆದ್ದಲು ಹುಳುಗಳೇ, ನನ್ನ ಮರದ ಮೇಲೆ ನೋಡಿ ಸಾವಿರಾರು ಹಕ್ಕಿಗಳು ಗೂಡುಗಳನ್ನು ಕಟ್ಕೊಂಡಿದ್ದಾವೆ. ಅವೇನು ನನ್ನನ್ನೇನು ಕೇಳ್ತಾ ಇಲ್ಲ, ಅವರೆಲ್ಲ ಸುಖವಾಗಿದ್ದಾರೆ. ಹಾಗೇನೆ ಎಷ್ಟೋ ಜನ ಇಲ್ಲಿ ಬಂದು ವಿಶ್ರಾಂತಿಯನ್ನು ಪಡೀತಾ ಇದ್ದಾರೆ. ನೀವು ನನ್ನನ್ನು ಕೇಳ್ತಾ ಇದ್ದೀರಿ ನನಗೆ ಆಶ್ರಯ ಕೊಡು ಅಂತ, ನನಗೇನು ತೊಂದರೆ ಇಲ್ಲ. ಯಾಕೆ ಅಂತಂದರೆ ನಾನೊಂದು ಬಲಿಷ್ಠವಾದ ಮರ, ಸಾವಿರಾರು ಜನಗಳಿಗೆ ಅಥವಾ ಸಾವಿರಾರು ಪಕ್ಷಿಗಳಿಗೆ ನಾನು ಇಲ್ಲಿ ಉಪಕಾರ ಮಾಡ್ತಾ ಬಂದಿದ್ದೇನೆ. ಪರವಾಗಿಲ್ಲ, ನೀವಿರ್ರಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ಆಗ ಮರದ ಮೇಲೆ ಇದ್ದಂಥ ಗುಬ್ಬಿಗಳು ಹೇಳೋದು, ಆಲದ ಮರವೇ, ನೀನು ತಪ್ಪು ಮಾಡ್ತಾ ಇದೀಯ, ಗೆದ್ದಲು ಹುಳುಗಳು ಒಳ್ಳೆ ಹುಳುಗಳಲ್ಲ, ಕೆಟ್ಟವರಿಗೆ ನೀನು ಆಶ್ರಯ ಕೊಡಬೇಡ, ಅದರಿಂದ ತೊಂದರೆ ಆಗತ್ತೆ ಅಂತ ಹೇಳೋದು. ಅದಕ್ಕೆ ಆಲದ ಮರ ಹೇಳ್ತಾ, ಅಯ್ಯೋ ನಾನು ಬಲಿಷ್ಠವಾದಂಥ ಮರ, ಇವು ಗೆದ್ದಲು ಹುಳುಗಳು, ಕ್ಷುದ್ರ ಸಣ್ಣ ಸಣ್ಣ ಹುಳುಗಳು, ಇವು ನನ್ನನ್ನು ಏನು ಮಾಡ್ತಾವೆ, ನೀವು ಹೇಗಿದ್ದೀರೋ ಹಾಗೇನೆ ಈ ಗೆದ್ದಲು ಹುಳುಗಳು ನನ್ನ ಬುಡದಲ್ಲಿ ವಾಸವಾಗಲಿ, ನನಗೇನೂ ತೊಂದರೆ ಇಲ್ಲ. ಗುಬ್ಬಿಗಳು ಹೇಳುವಷ್ಟು ಹೇಳುದು ಸುಮ್ಮನಾದ. ಗೆದ್ದಲು ಹುಳುಗಳು ಬಂದವು, ಆ ಆಲದ ಮರದ ಕೆಳಗೆ ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡೋದು. ಮೊದಲು ಒಂದಿಷ್ಟು ಬಂದಂಥ ಗೆದ್ದಲು ಹುಳುಗಳು ಮೊಟ್ಟೆಗಳನ್ನಿಟ್ಟು ಮರಿಗಳಾದವು, ಜಾಸ್ತಿ ಆಯಿತು. ಅವುಗಳ ಕೆಲಸ ಗೊತ್ತಿದೆಯಲ್ಲ, ನಿಧಾನವಾಗಿ ಆಲದ ಮರದ ಕಾಂಡಗಳನ್ನು ಅವು ಕೊರೆಯಕ್ಕೆ ಹತ್ತೋದು. ಬಲಿಷ್ಠವಾದಂಥ ಆಲದ ಮರಕ್ಕೆ ಅದೇನೂ ಅನ್ನಿಸ್ಲಿಲ್ಲ, ಏನು ಮಹಾ ಅಂತ. ಆದರೆ ಬರ್ತಾ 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 ಆಲದ ಮರಕ್ಕೆ ಗೊತ್ತಾಯಿತು, ನನ್ನ ಕಾಂಡಗಳು ಇವೆಲ್ಲವೂ ಯಾಕೋ ವೀಕ್ ಆಗ್ತಾ ಇದೆ, ಬಲಹೀನವಾಗ್ತಾ ಇದೆ, ಏನು ಅಂತ ನೋಡ್ತು. ಅವಾಗ ಗೊತ್ತಾಯಿತು, ಓಹೋ, ಈ ಗೆದ್ದಲು ಹುಳುಗಳು ನನಗೆಲ್ಲ ಹಿಡಿದು ಬಿಟ್ಟಿದ್ದಾವೆ, ನನ್ನನ್ನೆಲ್ಲ ಕೊರಿತಾ ಇದ್ದಾವೆ. ಆಗ ಆಲದ ಮರ ಹೇಳ್ತು, ಎಲ್ಲ ಗೆದ್ದಲು ಹುಳುಗಳೇ, ಏನು ಕೆಲಸ ಮಾಡ್ತಾ ಇದ್ದೀರಿ? ನಾನೇನೋ ನೀವು ಅನಾಥರಾಗಿ ಆಶ್ರಯ ಕೇಳ್ಕೊಂಡು ಬಂದ್ರಿ, ನಾನು ನಿನಗೆ ಆಶ್ರಯ ಕೊಟ್ಟೆ, ಆದರೆ ನೀವು ಮಾಡ್ತಾ ಇರೋ ಕೆಲಸ ಏನು, ನನ್ನನ್ನೇ ಕೊರಿತಾ ಇದ್ದೀರಲ್ಲ, ನನ್ನ ಕಾಂಡಗಳೆಲ್ಲ ಬಲಹೀನವಾಗ್ತಾ ಇದೆಯಲ್ಲ ಅಂತ ಆಲದ ಮರ ಗೆದ್ದಲು ಹುಳುಗಳನ್ನು ಕೇಳ್ತು. ಆಗ ಗೆದ್ದಲು ಹುಳ ಹೇಳ್ದು, ಅಯ್ಯೋ ಆಲದ ಮರವೇ, ನಮ್ಮ ಕೆಲಸವೇ ಕೊರೆಯೋ ಕೆಲಸ, ನಿನಗೆ ಗೊತ್ತಿರಲಿಲ್ವೇ? ನೋಡು, ಈಗಾಗಲೇ ನಿನ್ನ ಕಾಂಡಗಳನ್ನೆಲ್ಲ ತಿಂದುಬಿಟ್ಟಿದ್ದೀವಿ, ಇನ್ನು ಉಳಿದಿರೋದು ಒಂದಿಷ್ಟು ಭಾಗ, ನಾವು ಹೋಗು ಅಂದರೆ ಹೋಗೋರಲ್ಲ, ಅರ್ಥ ಆಯ್ತಾ? ಈಗ ಬಂದ್ಬಿಟ್ಟಿದ್ದೀವಿ, ನಮ್ಮ ಕೆಲಸ ನಾವು ಶುರು ಮಾಡ್ಕೊಂಡಿದ್ದೀವಿ, ನಾವೇನು ಇನ್ನು ಇಲ್ಲಿಂದ ಹೋಗೋದೇ ಇಲ್ಲ. ಅಷ್ಟೊತ್ತಿಗೆ ಆಲದ ಮರ ತನ್ನ ಶಕ್ತಿಯನ್ನು ಕಳ್ಕೊಳ್ತಾ ಬಂದ್ಬಿಟ್ಟಿತ್ತು. ಈ ಗೆದ್ದಲು ಹುಳುಗಳು ಉಳಿದಂಥ ಆಲದ ಮರವನ್ನು ಕೊರೆದು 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 ಬಲಹೀನ ಮಾಡಿ ಒಂದು ದಿವಸ ಉರುಳಿಸ್ಬಿಡ್ತು. ಧಡಾರ್ ಅಂತ ಹೇಳಿ ಆಲದ ಮರ ನೆಲಕ್ಕೆ ಉರುಳು ಬಿಡ್ತು. ಅದ್ರ ಮೇಲೆ ವಾಸವಾಗಿದ್ವಲ್ಲ ಪಕ್ಷಿಗಳು, ಅವುಗಳು ಫರ್ರನೆ ಹಾರ್ಕೊಂಡು ಹೋಗ್ಬಿಟ್ಟು. ಅಯ್ಯೋ ಎಂಥ ಆಲದ ಮರ, ನಾವು ಅವತ್ತೇ ಹೇಳೋದು, ನಾವಾದರೂ ಮೇಲ್ಗಡೆ ವಾಸ ಮಾಡ್ತಾ ಇದ್ದವು, ಏನು ಮಾಡ್ತಿದ್ವು ನಾವು, ಪಿಚಡಿ ಇವುಗಳನ್ನೆಲ್ಲ ಹಾಕಿ ಅದು ಗೊಬ್ಬರ ಆಗ್ತಿತ್ತು ಆಲದ ಮರಕ್ಕೆ. ನಮ್ಮ ಕೈಯಲ್ಲಿ ಕಿಂಚಿತ್ತು ಸೇವೆ ಮಾಡ್ತಾಯಿದ್ವು. ನಮ್ಮ ಮಾತು ಕೇಳ್ದೇನೆ ಆ ಕೆಟ್ಟ ಗೆದ್ದಲು ಹುಳುಗಳ ದೆಸೆಯಿಂದ ಇಂಥ ಆಲದ ಮರ ಭೂಮಿಗೆ ಉರುಳಿ ಹೋಗ್ಬಿಡ್ತಲ್ಲಪ್ಪ ಅಂತ. ಆಗ ಹಳ್ಳಿ ಜನಕ್ಕೆಲ್ಲ ಆಶ್ಚರ್ಯ ಆಯಿತು, ಅಯ್ಯೋ ಇಷ್ಟು ದೊಡ್ಡ ಆಲದ ಮರ ಯಾಕೆ ಉರುಳು ಬಿತ್ತು ಅಂತ. ನೋಡ್ತಾರೆ, ಇವೆಲ್ಲ ಗೆದ್ದಲು ಹುಳುಗಳ ಕಾಟ, ಅವುಗಳ ಇದರಿಂದ ಇಂಥ ಆಲದ ಮರ ಉರುಳು ಬಿದ್ದು ಬಿಡ್ತು ಅಂತ. ಆಗ ಹಳ್ಳಿ ಜನ, ನಾವು ಸಕಾಲದಲ್ಲಿ ಎಚ್ಚೆತ್ಕೊಳ್ಳಿಲ್ಲ, ಆದರೂ ಇನ್ನೂ ಇದನ್ನು ಬಿಡಬಾರ್ದು ಅಂತ ಹೇಳಿ ರಾಸಾಯನಿಕ ಔಷಧಿ ತಂದು ಸಿಂಪಡಿಸ್ತು. ಗೆದ್ದಲು ಹುಳುಗಳು ಸತ್ತು, ಕೆಲವು ಅಲ್ಲಿಂದ ಓಡ್ದು, ಇನ್ನೆಲ್ಲಿದೆ ಬೇರೆ ಕಡೆ ಜಾಗ, ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳಿ. ಅಂದರೆ ಸ್ನೇಹಿತರೆ, ಸಾವಿರಾರು ಪಕ್ಷಿಗಳಿಗೆ, ನೂರಾರು ಜನಗಳಿಗೆ ಆಶ್ರಯದಾತವಾದಂತಹ ಆಲದ ಮರ ಈ ಪಾಪಿಷ್ಠ ಕೃತಜ್ಞ ಗೆದ್ದಲು ಹುಳುಗಳಿಗೆ ಆಶ್ರಯ ಕೊಟ್ಟು ತನ್ನನ್ನು ತಾನೇ ನಾಶಪಡಿಸ್ಕೊಂಡ್ಬಿಡ್ತು. ಇವತ್ತು ಅಷ್ಟೇ ನಾವು ಎಚ್ಚೆತ್ಕೊಳ್ಬೇಕು. ಅನಾಥರು ಅಥವಾ ಇವರು ಪಾಪ ಬಹಳ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ ಉಪಕಾರ ಮಾಡೋಕ್ಕೆ ಹೋಗಬೇಕಾದ್ರೆ ಅವರ ಯೋಗ್ಯತೆ ಏನು, ನಾವು ಇವರಿಗೆ ಉಪಕಾರ ಮಾಡಬಹುದೇ ಅನ್ನೋದನ್ನು ಯೋಚನೆ ಮಾಡ್ದೇ ಉಪಕಾರ ಮಾಡೋಕ್ಕೆ ಹೋದರೆ ಆಲದ ಮರದ ಸ್ಥಿತಿ ನಮಗೆ ಬರುತ್ತೆ. ಕತೆ ಕೇಳಿದ್ರಲ್ಲ, ಹೀಗೆ ವಾರಕ್ಕೆ ಒಂದೊಂದು ಕಥೆಯನ್ನು ನಮ್ಮ Marpalli Media YouTube ಚಾನಲ್ಲಿ ನಾನು ಪ್ರಸಾರ ಮಾಡ್ತೇನೆ. ಈ ಕಥೆಯನ್ನು ನೀವು ಕೇಳೋದು ಮಾತ್ರ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಹೇಳಿ, ನಿಮ್ಮ ಮಕ್ಕಳುಗಳಿಗೆ ಹೇಳಿ. ಇಂಥ ಉಪಯುಕ್ತವಾದ ವಿಚಾರವುಳ್ಳ ಕಥೆಯನ್ನು ನಿಮ್ಮ ಮುಂದೆ ನಾನು ಯಾವಾಗಲೂ ಪ್ರಸ್ತುತಪಡಿಸ್ತೇನೆ. ಧನ್ಯವಾದಗಳು.